ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ 10ರಲ್ಲಿ ಈ ವಾರದಲ್ಲಿ ಯಾರು ರಿಯಲ್, ಯಾರು ಫೇಕ್, ಹಾಗೆ ಯಾರು ಬಕೆಟ್ ಹಿಡಿತಿದ್ದಾರೆ, ಯಾರು ಬಕೆಟ್ ಹಿಡಿತಾ ಇಲ್ಲ, ಎಲ್ಲದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಸೂಪರ್ ಸಂಡೇ ಸುದೀಪ ಕಾರ್ಯಕ್ರಮದಲ್ಲಿ ಮಡಕೆ ಹೊಡೆಯುವಂತಹ ಒಂದು ಟಾಸ್ಕ್ ಅನ್ನ KichchaSudeep ಅವರು ಕೊಟ್ಟಿದ್ರು. ಡೇ 1 ಇಂದನೂ ಕೂಡ Sangeetha ಹಾಗೆ karthik ಅವರು ಇಬ್ಬರು ಕೂಡ ತುಂಬಾ ಚೆನ್ನಾಗಿ ಟಾಸ್ಕ್ ಅನ್ನ ಆಡ್ತಿದ್ದಾರೆ. ಅವರ ಒಂದು ಫ್ರೆಂಡ್ಶಿಪ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗಾಗಿ ಮಧ್ಯದಲ್ಲಿ ಎಲ್ಲೋ ಒಂದ್ ಕಡೆ ವಿನಯ್ ಅವರ ಕಡೆಗೆ Sangeetha ಅವರು ವಾಲ್ತಾರೆ, ಅದಾದ ಬಳಿಕ ಮತ್ತೆ karthik ಅವ್ರ ಕಡೆಗೆ ಬರ್ತಾರೆ. ಆದ್ರೆ karthik ಅವರ ಮೇಲೆ ಅಪವಾದ ಕೂಡ ಇದೆ, ಏನಂತಂದ್ರೆ ಬಕೆಟ್ ಹಿಡಿತಿದ್ದಾರೆ karthik ಅವರು ಅಂತ. ಅಸಲಿಗೆ ಬಿಗ್ ಬಾಸ್ ಮನೆಯಲ್ಲಿ ಬಕೆಟ್ ಹಿಡಿತಿರುವಂತಹ ಸ್ಪರ್ಧಿ karthik, ವಿನಯ್ ಅಥವಾ Sangeetha ನ ಅನ್ನೋದನ್ನ ಹೇಳ್ತಾ ಹೋಗೋದಾದ್ರೆ, Sangeetha ಅವರು karthik ಅವರ ಟೀಮ್ ಬಿಟ್ಟು ವಿನಯ್ ಅವರ ಟೀಮ್ಗೆ ಸೇರ್ಕೊಂಡು ಟಾಸ್ಕ್ ಅನ್ನ ಆಡಿದ್ರು. ಒಂದು ವಾರ ಚೆನ್ನಾಗೇ ಇದ್ರು ವಿನಯ್ ಅವ್ರ ಜೊತೆಗೆ, ಅದಾದ ಬಳಿಕ ಮತ್ತೆ karthik ಅವ್ರ ಜೊತೆಗೆ ಬಂದ್ರು. ಇಲ್ಲಿ ಒಂದು ಟೀಮಿಂದ ಮತ್ತೊಂದು ಟೀಮ್ಗೆ ಹೋಗ್ತಾ ಇರೋದು ಅದು ಟಾಸ್ಕ್ ಅನ್ನ ಪರ್ಪಸ್ ಆಗಿ. ಆದ್ರೆ ಅಸಲಿಗೆ ಬಕೆಟ್ ಅನ್ನ ಹಿಡಿತಿರೋದನ್ನು ಯಾರು ಅಂತ ಹೇಳೋದಾದ್ರೆ ಇವರು Sangeetha ಅವರು ಹೇಳ್ತಿದ್ದಾರೆ karthik ಅವರು ಬಕೆಟ್ ಹಿಡಿತಿದ್ದಾರೆ ಅಂತ. ಇವಾಗ ವಿನಯ್ ಅವರು ಮತ್ತೆ karthik ಅವರು ಕೂಡ ಇಬ್ರು ಚೆನ್ನಾಗಿದ್ದಾರೆ, ಒಂದಾಗಿದ್ದಾರೆ. ಹಾಗೆ karthik ಅವರು ಹೇಳ್ತಾ ಇದ್ದಾರೆ, ನಾನು ಯಾರಿಗೂ ಬಕೆಟ್ ಹಿಡಿತಾ ಇಲ್ಲ, ಹಾಗೆ ಡೇ 1 ಇಂದನೂ ಕೂಡ ನಾನು ವಿನಯ್ ತುಂಬಾ ಚೆನ್ನಾಗಿದ್ದೀವಿ, ಇಬ್ರು ಕೂಡ ಫ್ರೆಂಡ್ಸ್ ಅಂತ ಹೇಳ್ತಿದ್ದಾರೆ. ಆದ್ರೆ ಅದು karthik ಅವ್ರು ಮಾತ್ರ ಫ್ರೆಂಡ್ಸ್ ಅಂತ ಹೇಳ್ತಿದ್ದಾರೆ ಹೊರತು ಟಾಸ್ಕ್ ಅಥವಾ ಬೇರೆ ವಿಚಾರದಲ್ಲಿ ಎಲ್ಲದೂ ಕೂಡ ಕೆಲವು ಕಡೆ ಮಾತ್ರ ವಿನಯ್ ಅವರು karthik ಅವರು ನನ್ನ ಫ್ರೆಂಡು ಅಂತ ಹೇಳ್ತಾರೆ, ಇನ್ನು ಉಳಿದಿದ್ದೆಲ್ಲರೂ ಕೂಡ ಅವ್ನು ನನ್ನ ಕಾಂಪಿಟೇಟರ್ ಅನ್ನೋ ಥರನೇ ಫೀಲ್ ಮಾಡ್ತಾ ಇದ್ದಾರೆ. So well and good. ಆದ್ರೆ ಬಕೆಟ್ ಹಿಡಿತಿರುವಂಥ ಕೆಲಸವನ್ನ ಯಾರು ಮಾಡ್ತಿದ್ದಾರೆ ಅಂತಂದ್ರೆ ಯಾರಿಗೆ ಅತಿ ಹೆಚ್ಚು ಓಟ್ ಬರುತ್ತೆ. ಈಗ ನಿನ್ನೆ ವಿನಯ್ ಅವ್ರಿಗೆ ಅತಿ ಹೆಚ್ಚು ಓಟ್ ಬಂದಿದೆ. ಸೊ ಹಾಗಾಗಿ ಇವರು karthik ಅವರು ವಿನಯ್ ಅವ್ರ ಕಡೆ ವಾಲಿದ್ದಾರೆ ಅಂತ ಹೇಳ್ತಾರೆ. ಹಾಗೆ Sangeetha ಅವರು ಕೂಡ ವರ್ತೂರ್ ಸಂತೋಷ್ ಅವರಿಗೆ ಅತಿ ಹೆಚ್ಚು ಓಟ್ ಬಂದಾಗ ಅವರು ಆ ಕಡೆ ವಾಲಿದ್ರು ಅಂತ ಹೇಳಿದ್ರು. ಸದ್ಯ ಯಾರು ಇಲ್ಲಿ ಯಾರಿಗೂ ಬಕೆಟ್ ಹಿಡಿತಾ ಇಲ್ಲ. ಅಂಡ್ Sangeetha ಮತ್ತೆ karthik ಇವರಿಬ್ಬರಲ್ಲಿ Sangeetha ನ ತೆಗೆದ್ರೆ karthik 0 ಅಂತ ಹೇಳ್ತಾರೆ. ಸೊ 0 ಪ್ರೂವ್ ಮಾಡಿ ಅಂತ ಹೇಳಿ karthik ಅವರು ಹೇಳಿದ್ದಾರೆ. ಸದ್ಯ ಇಷ್ಟು ದಿನ ನಡೆದಂತಹ ವಿಚಾರಗಳೇ ಬೇರೆ, ಇವಾಗ ನಡೀತಿರೋ ವಿಚಾರಗಳೇ ಬೇರೆ. ಇನ್ನು ಕೇವಲ 30 ದಿನಗಳು ಅಷ್ಟೇ ಬಾಕಿ ಇದೆ ಬಿಗ್ ಬಾಸ್ ಕನ್ನಡ ಸೀಸನ್ 10 ಫಿನಾಲೆಗೆ. ಹೀಗಿರುವಾಗ ಎಲ್ಲಾ ಸ್ಪರ್ಧಿಗಳ ಕೂಡ ಮುಖ ಒಂದು ಬಯಲಾಗ್ತಾ ಇದೆ, ಅವರ ಒಂದು ವ್ಯಕ್ತಿತ್ವಗಳು ಹೊರಗೆ ಕಾಣಿಸ್ತಾ ಇದೆ. ಇಷ್ಟು ದಿನ drone prathap ಅವರು ಬೇರೆ ರೀತಿಯಲ್ಲಿ ಮಾತನಾಡ್ತಾ ಇದ್ರು ಆ ಒಂದು ಮುದ್ದೆಯನ್ನ ಮಾಡುವಂತಹ ಸಮಯದಲ್ಲಿ, ಹಾಗೆ ನಿನ್ನೆ KichchaSudeep ಅವರು ಮಾತನಾಡುವ ಸಮಯದಲ್ಲಿ ಅವರ ಒಂದು ಧ್ವನಿ ಚೇಂಜ್ ಆಗುತ್ತೆ, ಅವರ ಒಂದು ಭಾಷೆಯ ಧಾಟಿ ಚೇಂಜ್ ಆಗುತ್ತೆ. ಸೊ ಇದು ನಿಮಗೂ ಕೂಡ ಅನ್ಸಿದ್ರೆ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಹಾಗೆ ಇಲ್ಲಿ ರಿಯಲ್ ಮತ್ತೆ ಫೇಕ್ ಯಾರು ಅಂತ ಹೇಳಿದ್ರೆ, ಫೇಕ್ ಆಗಿ ಯಾರು ಆಟ ಆಡ್ತಿದ್ದಾರೆ ಅಂತಂದ್ರೆ, ರಿಯಲ್ ಆಗಿ ಆಟ ಆಡ್ತಿರುವಂತಹ ಸ್ಪರ್ಧಿಗಳು ಅಂತಂದ್ರೆ ಅದು ವಿನಯ್ ಅವರು ರಿಯಲ್ ಆಗಿ ಆಟ ಆಡ್ತಿದ್ದಾರೆ, ಅವರೆಲ್ಲೂ ಕೂಡ ಫೇಕ್ ಆಗಿ ಆಟ ಆಡ್ತಿಲ್ಲ, ಅವ್ರು ಇರುವ ಸ್ವಭಾವನೇ ಹಾಗೆ. ಹಾಗೆ karthik ಅವರು ಕೂಡ ಅಷ್ಟೇ, ಎಲ್ಲೂ ಕೂಡ ಫೇಕ್ ಆಗಿ ಆಟವನ್ನ ಆಡ್ತಾ ಇಲ್ಲ, ಅವರು ಕೂಡ ರಿಯಲ್ ಆಗಿ ಆಟವಾಡ್ತಾ ಇದ್ದಾರೆ. ಆದ್ರೆ ಅವರನ್ನ ಬಳಸ್ಕೊಳ್ತಾ ಇರೋ ರೀತಿ ಅಲ್ಲಿನ ಉಳಿದಂತ ಸ್ಪರ್ಧಿಗಳು ಅವರನ್ನ ಕೈಗೊಂಬೆಯಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಂದ್ರೆ karthik ಅವರಿಗೆ ಯಾವಾಗ ನಾವು ಟ್ರಿಗರ್ ಮಾಡಿದ್ರೆ ಅವ್ರು ಎಲ್ಲಿ ಟ್ರಿಗರ್ ಆಗ್ತಾರೆ ಅಥವಾ ಬಿಗ್ ಬಾಸ್ ಮನೆಯಿಂದ ಹೇಗೆ ಈಸಿಯಾಗಿ ಅವ್ರನ್ನ ಕಳಿಸ್ಬೋದು, ಅದೆಲ್ಲದೂ ಕೂಡ ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಉಳಿದಂತಹ ಸ್ಪರ್ಧಿಗಳು. ಇನ್ನು ಡೇ 1 ಇಂದನೂ ಕೂಡ Sangeetha ಅವರು ತುಂಬಾ ಚೆನ್ನಾಗಿ ಟಾಸ್ಕ್ ಅನ್ನ ಆಡ್ತಿದ್ರು, ಅವರು ಕೂಡ ಟಾಪ್ 5 ನಲ್ಲಿ ಬರ್ತಾರೆ ಅಂತ ಅನ್ಕೊಂಡಿದ್ವಿ. ಆದ್ರೆ ವಿನಯ್ ಅವರ ಟೀಮ್ಗೆ ಹೋಗಿ ಬಂದ್ಮೇಲೆ ಸ್ವಲ್ಪ ಅವರ ಬದಲಾವಣೆ ಕೂಡ ಚೇಂಜ್ ಆಗಿದೆ, ಅವರ ಒಂದು ನಡ್ಕೊಳ್ತಿರುವಂತಹ ರೀತಿ ಚೇಂಜ್ ಆಗಿದೆ. ಇವಾಗ ಅವರ ಕಣ್ಣಿಗೆ ತೊಂದರೆ ಆದಮೇಲೆ ಅವರು ಮತ್ತೆ drone prathap ಅವರ ಮೇಲೆ ತುಂಬ ಕನೆಕ್ಟ್ ಆಗಿದ್ದಾರೆ, ತುಂಬ ಕ್ಲೋಸ್ ಆಗಿದ್ದಾರೆ. ಎಷ್ಟು ದಿನ drone prathap ಅವರಿಗೆ ಬೈತಾ ಇದ್ರು, ಮತ್ತೆ ಅಗೇನ್ ಅವರಿಬ್ರು ಕೂಡ ಕ್ಲೋಸ್ ಆಗಿದ್ದಾರೆ. ಇದೆಲ್ಲವೂ ಕೂಡ ಹೊರಗಡೆ ಹೋಗಿ ಬಂದ್ಮೇಲೆ ಕೆಲವು ವಿಚಾರಗಳು ಗೊತ್ತಾಗಿರುತ್ತೆ. ಸೊ ಹಾಗಾಗಿ ಯಾರಿಗೆ ಅತಿ ಹೆಚ್ಚು ವೋಟ್ ಬರ್ತಾ ಇದೆ, ಯಾರಿಗೆ ತುಂಬ ಫ್ಯಾನ್ಸ್ ಇದ್ದಾರೆ ಅಂತ ಗೊತ್ತಿರುತ್ತೆ. ಸೊ ಹಾಗಾಗಿ ಕನೆಕ್ಟ್ ಇದ್ದೇ ಇರುತ್ತೆ. ಸೊ ಇದರಲ್ಲಿ ಅವರು ರಿಯಲ್ ಅಥವಾ ಫೇಕ್ ಅಂತ ಹೇಳೋದಕ್ಕಾಗೋದಿಲ್ಲ. ಅಸಲಿಗೆ ಸ್ವಲ್ಪ ಟಾಸ್ಕ್ ವಿಚಾರದಲ್ಲಿ ಬಂದ್ರೆ Sangeetha ಅವರು ರಿಯಲ್ ಆಗಿ ಟಾಸ್ಕ್ ಅನ್ನ ಆಡ್ತಾರೆ, ತುಂಬಾ ಅಗ್ರೆಸಿವ್ ಆಗಿ ಟಾಸ್ಕ್ ಅನ್ನ ಆಡ್ತಿದ್ದಾರೆ. ಇನ್ನು ಫೇಕ್ ಆಗಿ ಇರುವಂತಹ ವ್ಯಕ್ತಿಗಳಂತಂದ್ರೆ ತುಕಾಲಿ ಅವರು, ಹಾಗೆ ನಮ್ರತ ಅವರು. ಸಮ್ಟೈಮ್ಸ್ ಅವರಿಬ್ರು ಕೂಡ ಎಲ್ಲೋ ಒಂದ್ ಕಡೆ ಫೇಕ್ ಅಂತ ಅನ್ಸುತ್ತೆ. ಹಾಗೆ ಮೈಕಲ್ ಅವರು ಕೂಡ ಫೇಕ್ ಅಂತ ಅನ್ಸುತ್ತೆ. ಇಷ್ಟು ದಿನ ಅವ್ರು ಇದ್ದಿದ್ದ ರೀತಿನೇ ಬೇರೆ, ಇವಾಗ ಇರ್ತಾ ಇರೋಂಥ ರೀತಿನೇ ಬೇರೆ. ನೆಕ್ಸ್ಟ್ ಇನ್ನು ಪವಿ ಅವರು ಕೂಡ ಅವರು ಹಾಗೆ ಕಾಣಿಸ್ತಾ ಇದ್ದಾರೆ. ಅವಿ ಅವರು ಅವ್ರು ಇರುವ ರೀತಿನೇ ಹಾಗೇನಾ ಅಥವಾ ಅವ್ರು ಇಲ್ಲಿ ಬಂದ್ಮೇಲೆ ಆ ಥರ ಆದ್ರೂ ಗೊತ್ತಿಲ್ಲ, ಅವರು ಕೂಡ ಫೇಕ್ ಅಂತ ಫೀಲ್ ಆಗ್ತಾ ಇದೆ. ಯಾಕಂದ್ರೆ ಅವ್ರು ಬಂದಂತಹ ಒಂದು ಎಂಟ್ರಿ ಕೊಟ್ಟ ಸಮಯದಲ್ಲಿ ಮಾವುತನಾಗಿ ಆನೆಯನ್ನ ನಾನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಬಂದ್ರು, ಎಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ಟುಸ್ಪಟಾಕಿ ಆಯ್ತು ಅಂತ ಅನ್ಸುತ್ತೆ. ಇನ್ನು Tanisha ಅವರು ಡೇ 1 ಇಂದ ಸ್ವಲ್ಪ ಚೆನ್ನಾಗಿ ಟಾಸ್ಕ್ ಅನ್ನ ಆಡ್ತಿದ್ರು. ಮಿಡ್ ವೀಕ್ ಆಫ್ಟರ್ 50 ಡೇಸ್ ಆದ್ಮೇಲೆ ಅವರು ಕೂಡ ಎಲ್ಲ ಸೇಫರ್ ಝೋನ್ ಅಲ್ಲಿ ಟಾಸ್ಕ್ ಅನ್ನ ಆಡೋದಕ್ಕೆ ಶುರು ಮಾಡಿದ್ರ ಅಂತ ಅನ್ಸುತ್ತೆ. ಈಗ ಅಲ್ಲಿರುವಂತ ಎಲ್ಲಾ ಸ್ಪರ್ಧೆಗಳು ಕೂಡ ಅವರವರ ಒಂದು ಕ್ಲಾರಿಟಿ, ಜಗಳ ಎಲ್ಲವೂ ಕೂಡ ಕ್ಲಾರಿಟಿಯನ್ನ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಇನ್ನೇನ್ ಕೇವಲ 30 ದಿನದೇ ನಿನ್ನನ್ನು ನಾನು ನಾಮಿನೇಟ್ ಮಾಡಲ್ಲ, ನನ್ನನ್ನು ನೀನು ನಾಮಿನೇಟ್ ಮಾಡಬೇಡ ಅನ್ನೋ ಒಂದು ಸೇಫ್ ಝೋನ್ ಅನ್ನ ಎಲ್ಲಾ ಸ್ಪರ್ಧೆಗಳು ಕೂಡ ಆಡ್ತಾ ಇದ್ದಾರೆ. ಸದ್ಯ ಇಲ್ಲಿ ರಿಯಲ್ ಮತ್ತೆ ಫೇಕ್ ಅಂತ ಅನ್ನೋದನ್ನ ನಾನು ನಿಮ್ಗೆ ಹೇಳಿದ್ದೀನಿ. ಇನ್ನು ಟಾಪ್ 5 ನಲ್ಲಿ ಬರುವಂತಹ ಸ್ಪರ್ಧೆಗಳಂತಂದ್ರೆ ಅದು ಮೊದಲಿಗೆ ವಿನಯ್ ಅವರು ಬರ್ತಾರೆ. ಹಾಗೆ ಟ್ರೋಫಿಯನ್ನು ಕೂಡ ಗೆಲ್ಲುವಂತಹ ಸ್ಪರ್ಧೆ ಕೂಡ ವಿನಯ್ ಅವರು ಆಗ್ತಾರೆ. ಜೊತೆಗೆ karthik ಅವರು ಈ ಒಂದು ಟಾಪ್ ಫೈನಲ್ ಬರ್ತಾರೆ. ಹಾಗೆ Tanisha, Sangeetha ಮತ್ತೆ drone prathap ಅವರು ಟಾಪ್ ಫೈನಲ್ ಇದ್ದೇ ಇರ್ತಾರೆ. ಇನ್ನು ಹೆಣ್ಣು ಮಕ್ಕಳಲ್ಲಿ ಟ್ರೋಫಿ ಗೆಲ್ಲುವಂತಹ ಸ್ಪರ್ಧೆಗಳಾಗಿದ್ರೆ ಅದು ಸಿರಿ ಅವರಿಗೆ ಕೊಡುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಅವರ ವ್ಯಕ್ತಿತ್ವ ಎಲ್ಲೂ ಕೂಡ ಬದಲಾಗಿಲ್ಲ, ಅವರು ಹೇಗಿದ್ದಾರೆ ಹಾಗೆ ಇದ್ದಾರೆ ಅಂತ ಅನಿಸ್ತದೆ. ಎಲ್ಲೂ ಕೂಡ ಜಗಳ ಮಾಡ್ಕೊಂಡಿಲ್ಲ, ಎಲ್ಲೂ ಕೂಡ ಗಲಾಟೆ ಮಾಡ್ಕೊಳ್ಳಿಲ್ಲ, ಎಲ್ಲೂ ಕೂಡ ಅನ್ವಾಂಟೆಡ್ ಟಾಕ್ಸ್ ನ ಮಾಡಲಿಲ್ಲ. ಸೊ ಹಾಗಾಗಿ ಸಿರಿ ಅವರಿಗೆ ಕೊಡುವಂತಹ ಸಾಧ್ಯತೆ ಇದೆ. ಹಾಗೆ ಟಾಸ್ಕ್ ಅನ್ನ ಪರಿಗಣಿಸಿ ಎಲ್ಲರೂ ಕೂಡ ಗೆದ್ದಿದ್ದಾರೆ, ಎಲ್ಲರೂ ತುಂಬಾ ಚೆನ್ನಾಗಿ ಟಾಸ್ಕ್ ಅನ್ನ ಆಡಿದ್ದಾರೆ. ಇನ್ನು ಬಿಗ್ ಬಾಸ್ ಅವರ ಪ್ರಕಾರ ಟ್ರೋಫಿಯನ್ನು ಗೆಲ್ಲುವಂತಹ ಸ್ಪರ್ಧಿ ಅದು ವಿನಯ್ ಗೌಡ ಅವರು. ಇನ್ನು ಜನರನ್ನ ಮನಸ್ಸನ್ನ ಗೆದ್ದಂತಹ ಸ್ಪರ್ಧಿ ಅದು karthik ಅವರು. ಸೊ ಇದಿಷ್ಟು ಬಿಗ್ ಬಾಸ್ ಮನೆಯಲ್ಲಿ ರಿಯಲ್ ಯಾರು, ಫೇಕ್ ಯಾರು, ಯಾರು ಟ್ರೋಫಿಯನ್ನು ಗೆಲ್ತಾರೆ, ಯಾರು ಟಾಪ್ ಫೈನಲ್ ಬರ್ತಾರೆ ಎಲ್ಲವನ್ನ ಹೇಳಿದ್ದೀನಿ. ನಿಮ್ಮ ಪ್ರಕಾರ ಟಾಪ್ 5 ನಲ್ಲಿ ಬರುವಂತಹ ಕಂಟೆಸ್ಟೆಂಟ್ ಯಾರು, ಯಾರು ರಿಯಲ್, ಯಾರು ಫೇಕ್, ಹಾಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ರ ಟ್ರೋಫಿಯನ್ನು ಗೆಲ್ಲುವಂತಹ ಸ್ಪರ್ಧೆ ಯಾರು, ಎಲ್ಲವನ್ನ ನೀವು ನಮ್ಮ ಕಮೆಂಟ್ ಬಾಕ್ಸ್ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.